ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Chandru Gadag ಎಜುಕೇಷನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಕೊನೆವರೆಗೂ ವಿಡಿಯೋ ನೋಡಿ. ಮತ್ತು ವಿಡಿಯೋ ನೋಡ್ತಾ ಇರುವಾಗ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮೊದಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಹಾಕೋ ಪ್ರತಿ ವಿಡಿಯೋ ನಿಮಗೆ ಮೆಸೇಜ್ ಬರುತ್ತದೆ. ಅದೇ ರೀತಿ ವಿಡಿಯೋದಲ್ಲಿರೋ ತಮ್ಮೇಲೆ ನೋಡಿದೆ ಏನಿದು S S L C ಮತ್ತು P U C student T V mobile ನೋಡಬಾರ್ದಂತೆ, ನೋಡಿದರೆ ಏನಾಗುತ್ತೆ, ಯಾಕಾಗುತ್ತೆ, ಏನೆಲ್ಲ ಇದು ನೋಡಬಾರ್ದಂತ ಮೆಸೇಜ್ ಇದೆಯಲ್ಲ ಅಂತ ಅನ್ನಿಸ್ತಿರಬಹುದು. ಯಾಕಂತ ಈ ವಿಡಿಯೋದಲ್ಲಿ ನಾನು ಮುಂದೆ ಹೇಳ್ತೀನಿ ಸ್ನೇಹಿತರೆ. ಯಾರೆಲ್ಲ ನೋಡ್ತಿದ್ರೆ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈಗ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಹೌದು ಪ್ರೀತಿಯ ವಿದ್ಯಾರ್ಥಿಗಳೇ, ಏನು ಅಂದರೆ ಇವಾಗ ಹೇಳ್ತೀನಿ ನೋಡಿ. S S L C ಮತ್ತು ಪಿ ಯು ಸಿ ಸ್ಟೂಡೆಂಟ್ಸ್ ಯಾಕೆ ಮೊಬೈಲ್ ಮತ್ತು ಟಿ ವಿಗಳನ್ನು ನೋಡಬಾರ್ದು ಅಂದರೆ, ನಮ್ಮ ಗದಗ ಜಿಲ್ಲೆಯ ಶಿಕ್ಷಣ ಇಲಾಖೆ ಒಂದು ಆದೇಶವನ್ನು ಹೊರಡಿಸಿದೆ. ಏನಂದರೆ, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಸ್ಟೂಡೆಂಟ್ ನಿಮ್ಮ ಎಕ್ಸಾಮ್ ನಿಯರ್ ಇರೋದ್ರಿಂದ, ಅಂದರೆ ಎಕ್ಸಾಮ್ ಹತ್ತಿರ ಇರೋದ್ರಿಂದ ನೀವೆಲ್ಲರೂ ಓದಿನ ಕಡೆ ಗಮನ ಇರಲಿ, ಒಂದಷ್ಟು ದಿನಗಳ ಕಾಲ ಟಿ ವಿ ಮತ್ತು ಮೊಬೈಲ್ ಉಪಯೋಗಿಸೋದನ್ನು ಕಡಿಮೆ ಮಾಡಿರಿ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಅಂಕಗಳ ಚೆನ್ನಾಗಿ ಬಂದರೆ ನಮ್ಮ ಗದಗ ಟಾಪ್ ಟೆನ್ನಲ್ಲಿ ಅಥವಾ ಟಾಪ್ ಟೆನ್ನಲ್ಲಿ ಒಂದು ಸ್ಥಾನವನ್ನು ಪಡೆದುಕೊಳ್ಬೇಕನ್ನೋ ಒಂದು ಆಸೆ ಇದೆ. ಅದಕ್ಕಾಗಿ ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ, ನಮ್ಮ ಗದಗ ಜಿಲ್ಲೆಯಲ್ಲಿ ಶಿಕ್ಷಣದ ಗುಣಮಟ್ಟ ಸುಧಾರಣೆ ಆಗಬೇಕು. ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸೋದಕ್ಕೆ ಇಲಾಖೆಗಳು ತುಂಬಾ ಕೆಲಸಗಳನ್ನು ಮಾಡ್ತಾಯಿದೆ. ಅದಕ್ಕೆ ಇದನ್ನೆಲ್ಲ ಯಾವ ವಿದ್ಯಾರ್ಥಿಗಳು ನೋಡ್ತಿದ್ದೀರಾ, ಇದರಿಂದ ನೀವು ಒಂದು ಸ್ವಲ್ಪ ಬದಲಾವಣೆ ಆಗಿ ಎಕ್ಸಾಮ್ ಮುಗಿಯೋವರೆಗೂ ಒಂದಷ್ಟು ದಿನಗಳ ಕಾಲ ಮೊಬೈಲ್ ಮತ್ತು ಟಿ ವಿನ ನೋಡೋದನ್ನು ಕಡಿಮೆ ಮಾಡಿರಿ. ಮನೆಯಲ್ಲಿ ಶೈಕ್ಷಣಿಕ ವಾತಾವರಣ ಸುಗಮಗೊಳ್ಳಲಿ ಅಂಥೇಳಿ ಈ ಒಂದು ಆದೇಶ ಗದಗ ಜಿಲ್ಲೆ ಸಾರ್ವಜನಿಕ ಇಲಾಖೆ ಆದೇಶ ಹೊರಡಿಸಿದೆ. ಗದಗ ಜಿಲ್ಲೆಯ ಶಿಕ್ಷಣ ಇಲಾಖೆ ಆದೇಶದಲ್ಲಿ ಏನಿದೆ ಅಂದರೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಸುಧಾರಣೆಗೆ ಸಂಜೆ ಏಳರಿಂದ ಒಂಬತ್ತು ಗಂಟೆವರೆಗೆ ಮನೆಯಲ್ಲಿ ಟಿ ವಿ ಮತ್ತು ಮೊಬೈಲ್ ಆಫ್ ಮಾಡಿಸಬೇಕು ಮತ್ತು ಟ್ರ್ಯಾಕ್ಟರ್ಗಳಲ್ಲಿ ಹಾಡುಗಳನ್ನು ಹಾಕಿಕೊಂಡು ಚಲಾವಣೆ ಮಾಡದಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಗ್ರಾಮದಲ್ಲಿ ಡಂಗೂರ ಸಾರಬೇಕು ಎಂದು ಆದೇಶ ಹೊರಡಿಸಲಾಗಿದೆ. ಈಗಾಗಲೇ ಹಲವು ಗ್ರಾಮಗಳು ಈ ಕಾರ್ಯಕ್ರಮವನ್ನು ಕೈಗೊಂಡಿವೆ. ನೋಡಿ ಸ್ನೇಹಿತರೆ, ನೀವು ಓದುವ ಸಮಯ ಸಾಯಂಕಾಲ ಸಂಜೆಯಿಂದ ಏಳರಿಂದ ಒಂಬತ್ತು ಗಂಟೆ ಓದ್ತೀವಿ ಅಂದಮೇಲೆ ನಿಮ್ಮ ಮನೆಯಲ್ಲಿರೋರು ಪಾಲಕರು ಮತ್ತು ಚಿಕ್ಕ ಮಕ್ಕಳು ಟಿ ವಿಯನ್ನು ಆರಿಸಬೇಕು ಮತ್ತು ಮೊಬೈಲನ್ನು ಉಪಯೋಗಿಸಬಾರ್ದು. ಉಪಯೋಗಿಸದಿದ್ದರೆ ಓದುವ ವಿದ್ಯಾರ್ಥಿಗಳನ್ನು ಬಿಟ್ಟು ಸ್ವಲ್ಪ ದೂರ ಹೋಗಿ ಅಥವಾ ಹೊರಗಡೆ ಕಟ್ಟೆ ಮೇಲೆ ಕೂತು ಉಪಯೋಗಿಸ್ಕೋರಿ, ಮತ್ತು ಬೇಡ ಅನ್ನೋಲ್ಲ. ಆದರೆ ಓದುವ ವಿದ್ಯಾರ್ಥಿಗಳು ಇದರಿಂದ ದೂರ ಇರಿ ಅಂತ ಹೇಳ್ತಿದ್ದಾರೆ. ಮತ್ತು ಊರಿನಲ್ಲಿ ಸಾಗಬೇಕಾದಂಥ ಟ್ರ್ಯಾಕ್ಟರ್ಗಳು ಏನು ಮಾಡ್ಬೇಕಂದ್ರೆ ಹಾಡುಗಳನ್ನು ಹಾಕದೆ ಹೋಗಬೇಕು ಅಂತ. ಯಾಕಂದರೆ ಇಷ್ಟು ದಿನಗಳ ಕಾಲ ನಾವು ಮೊಬೈಲ್ ಉಪಯೋಗಿಸುವಾಗ ಹಾಡುಗಳನ್ನು ಕೇಳಿರ್ತೀವಿ. ಅದಕ್ಕೆ ಗಾಡಿಯಲ್ಲಿ ಹಾಡುಗಳು ಹಾಕಿದಾಗ, ಅಂದರೆ ಟ್ರ್ಯಾಕ್ಟರ್ಗಳಲ್ಲಿ ಹಾಡು ಹಾಕಿದಾಗ ನಮ್ಮ ಮನಸ್ಸು ಆ ಕಡೆ ವಾಲದಿರಲಿ ಅಂಥೇಳಿ ಹಾಡುಗಳನ್ನು ಹಾಕದೇ ಇರೋ ಚಲಾ ಹಾಕದೆ ಚಲಾವಣೆ ಮಾಡಬೇಕಂತ ಹೇಳಿದ್ದಾರೆ. ಪ್ರತಿಯೊಂದು ಹಳ್ಳಿಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ನಮ್ಮ ಗದಗ ಜಿಲ್ಲೆಯಲ್ಲಿ ಎಲ್ಲ ಪಾಲಕರು, ಶಿಕ್ಷಕರು ಮತ್ತು ಊರಿನ ಗ್ರಾಮ ಪಂಚಾಯತಿ ಹಿರಿಯರು ಪ್ರತಿಯೊಬ್ಬರು ಈ ಒಂದು ಕ ಕಾರ್ಯಕ್ರಮವನ್ನು ಕೈಗೊಂಡ್ರೆ ನಮ್ಮ S S L C P U C student ಚೆನ್ನಾಗಿ ಮಾರ್ಕ್ಸ್ ತೆಗೆಯೋದಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಒಳ್ಳೆಯ ಉದ್ದೇಶ ಎಲ್ಲರಿಗೂ ತಲುಪಲಿ. ಈ ಒಂದು ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಗದಗ್ನ D D P I R S Burdi sir ಅವರು ಏನು ಹೇಳಿದ್ದಾರೆ ಅಂದರೆ, ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಓದುವಿಕೆಯ ಸಮಯ ಸಂಯಮದಿಂದ ಕೂಡಿರಬೇಕು ಎಂಬ ಉದ್ದೇಶದಿಂದ ಆದೇಶ ಹೊರಡಿಸಿದ್ದಾರೆ. ಓದುವ ಸಮಯದಲ್ಲಿ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರದು. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಸಮೀಶ ಸಮೀಪಿಸುತ್ತಿರುವ ಕಾರಣ ಆದೇಶ ಮಾಡಲಾಗಿದೆ. ಇನ್ನು ಗದಗ ಜಿಲ್ಲೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಫಲಿತಾಂಶದಲ್ಲಿ ಹದಿನೇಳನೇ ರ್ಯಾಂಕ್ ಪಡೆದಿದೆ. ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಿ ಎರಡಂಕಿ ರ್ಯಾಂಕ್ನಿಂದ ಒಂದಂಕಿ ರ್ಯಾಂಕ್ ಜಿಲ್ಲೆ ಸ್ಥಾನ ಪಡೆಯಬೇಕು. ನೋಡ್ರಿ, ಹದಿನೇಳು ಅನ್ನೋದು ಎರಡು ಅಂಕಿ ಸಂಖ್ಯೆ ಆಗಿದೆ. ಅದಕ್ಕೂ ಅದು ಬೇಡ, ಇನ್ನು ಮುಂದೆ ಒಂದಂಕಿ ಸಂಖ್ಯೆ ತಗೋಬೇಕನ್ನೋ ಒಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಸಕ್ತಿ ಹೊಂದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮೌಖಿಕವಾಗಿ ಸಹ ಶಿಕ್ಷಣ ಇಲಾಖೆಗೆ ಆದೇಶ ಮಾಡಿದ್ದರು. ಜತೆಗೆ ಟ್ರ್ಯಾಕ್ಟರ್ಗಳಲ್ಲಿ ಏರು ಧ್ವನಿಯಲ್ಲಿ ಹಾಡುಗಳನ್ನು ಹಾಕಿಕೊಂಡು ಜನರು ಸಂಚಾರ ನಡೆಸುತ್ತಿದ್ದು, ಈ ಬಗ್ಗೆ ವಿದ್ಯಾರ್ಥಿಗಳ ಓದುವಿಕೆ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಶಾಲಾ ಅಭಿವೃದ್ಧಿ ಮಂಡಳಿ ಸಭೆಯಲ್ಲಿ ಆಗಾಗ ಕರ್ ಚರ್ಚೆ ನಡಿ ನಡೆದಿತ್ತು. ಆ ಬಗ್ಗೆ ಮೌಖಿಕ ದೂರುಗಳು ಕೂಡ ಶಿಕ್ಷಣ ಇಲಾಖೆಗೆ ತಲುಪಿದ್ದವು. ಈ ಎಲ್ಲ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಇಲಾಖೆ ಶಿಕ್ಷಣ ಇಲಾಖೆ ಟಿ ವಿ, ಮೊಬೈಲ್ ಆಫ್ ಮಾಡುವಂತೆ, ಟ್ರ್ಯಾಕ್ಟರ್ಗಳಲ್ಲಿ ಹಾ ಜೋರಾಗಿ ಹಾಡು ಹಾಕದಂತೆ ಡಂಗೂರ ಸಾರಿಸಲು ಸಾರಲು ಆದೇಶಿಸಿದೆ. ಅದೇ ರೀತಿ ನಗರ ಪ್ರದೇಶಗಳಲ್ಲಿ ಸ್ಥಳೀಯ ಸಂಸ್ಥೆಗಳು ಆದೇಶ ಮಾಡಲಾಗಿದೆ. ಇಲ್ಲಿವರೆಗೂ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಸ್ಟೂಡೆಂಟ್ಗೆ ಈ ಒಂದು ಮಾಹಿತಿ ಸಂಪೂರ್ಣವಾಗಿ ಅರ್ಥವಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಇದನ್ನು ನೋಡ್ತಾರ ನೋಡ್ತಕ್ಕಂತಹ ಪಾಲಕರು ಅಥವಾ ಶಿಕ್ಷಕರಿಗೂ ಸಹ ತಿಳಿದಿದೆ ಅಂತ ಅಂತ ತಿಳ್ಕೊಂಡಿದ್ದೀನಿ. ಈ ಒಂದು ವಿಷಯ ಎಲ್ಲರಿಗೂ ತಲುಪಬೇಕಾದ ಕಾರಣ ನಾನು ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.